Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ಅನ್ನೋ ಪ್ರಶ್ನೆ. ಇವತ್ತು 57ನೇ CCH ಕೋರ್ಟ್ನಲ್ಲಿ ತೀರ್ಪು ಪ್ರಕಟ. ಹಾಸಿಗೆ ದಿಂಬು ಬಗ್ಗೆ ವಾದ ಪ್ರತಿವಾದ ಆಲಿಸಿರುವ ಕೋರ್ಟ್, ಕಾನೂನು ಪ್ರಾಧಿಕಾರದ ವರದಿಯನ್ನ ಪರಿಶೀಲಿಸಿರುವಂತಹ ಕೋರ್ಟು ಟ್ರಯಲ್ ತಡ ಮಾಡೋದಕ್ಕೆ ಡಿಸ್ಚಾರ್ಜ್ ಅರ್ಜಿಯನ್ನ ಆರೋಪಿಸಿ ಮೆಮೊ ಹಿನ್ನೆಲೆ ಮೆಮೊ ಸಂಬಂಧವೂ ಇಂದು ಆದೇಶ ನೀಡಲಿರುವ ಕೋರ್ಟ್. ಬೇಕು ಬೇಕು ಅಂತಲೇ ಪದೇ ಪದೇ ಡಿಸ್ಚಾರ್ಜ್ ಅರ್ಜಿಯನ್ನ ಹಾಕಲಾಗ್ತಾ ಇದೆ. ಒಂದೇ ಬಾರಿ ಡಿಸ್ಚಾರ್ಜ್ ಅರ್ಜಿ ಹಾಕೋದಕ್ಕೆ ಸೂಚಿಸಿದ್ರು ಹೀಗೆ ಮಾಡ್ತಾ ಇದ್ದಾರೆ. ಸೊ ಟ್ರಯಲ್ಗೆ ಲೇಟ್ ಮಾಡಬೇಕು ಎಂಬ ಉದ್ದೇಶದಿಂದ ಅರ್ಜಿಗಳು ಹಾಕಲಾಗ್ತಾ ಇದೆ ಅಂತ ಹೇಳ್ತಾ ಇರುವಂಥದ್ದು. ಸೊ ಮೆಮೊ ಸಲ್ಲಿಸಿದ್ದ SPP Prasannakumar ಈ ಅರ್ಜಿಗೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿ ವಾದಿಸಿದ್ದ darshan ಪರ ವಕೀಲ. ಈ ಅರ್ಜಿ ಸಂಬಂಧವೂ ಇವತ್ತು ಕೋರ್ಟ್ನಿಂದ ಆದೇಶ ಪ್ರಕಟವಾಗಬಹುದಾದ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಬಿಗ್ ಡೇ ಅಂತಾನೆ ಕರೆಯಲಾಗ್ತಾ ಇದೆ. ಸೊ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಕಾನೂನು ಪ್ರಾಧಿಕಾರದ ವರದಿ ಒಂದ್ ಕಡೆಯಲ್ಲಿ ಸಿಕ್ಕಾಗಿತ್ತು. ಇನ್ನು ಮೆಮೊ ಸಂಬಂಧವೂ ಇವತ್ತು ಆದೇಶವನ್ನ ನೀಡಲಿರುವಂತಹ ಕೋರ್ಟು ಬೇಕು ಬೇಕು ಅಂತ ಪದೇ ಪದೇ ಡಿಸ್ಚಾರ್ಜ್ ಅರ್ಜಿಯನ್ನ ಹಾಕ್ಲಾಗ್ತಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಅಂದ್ರೆ ಟೋಟಲ್ ಆಗಿ darshan ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇರೋದು ಇವರು. ಸೊ ಈ ಹಿನ್ನೆಲೆಯಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಇದರ ವಿಚಾರವೂ ಕೂಡ ಇವತ್ತು ಪ್ರಸ್ತಾಪ ಆಗಲಿದೆ. ಆದೇಶ ಹೊರಡಿಸುವಂತ ಸಾಧ್ಯತೆ ಇದೆ. ಹಾಗಾಗಿ darshan ಪರವಾಗಿ ಆದೇಶ ಬರುತ್ತೋ ಅಥವಾ SPP ಪರವಾಗಿ ವಾದ ಏನ್ ಮಂಡಿಸಲಾಗಿತ್ತು, SPP ಪರವಾಗಿ ಆದೇಶ ಬರುತ್ತೋ ಏನು ಎತ್ತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ ಸಾಕಷ್ಟು ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ darshan. darshan ಪರ ವಕೀಲರು ನಾನಾ ರೀತಿಯಾದಂಥ ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಳ್ತಾ ಇದ್ದಾರೆ. darshan ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ. ಒಂದು ಹಾಸಿಗೆ ದಿಂಬು ಕೊಡಲ್ಲ, ಓಡಾಡೋದಕ್ಕೂ ಬಿಡಲ್ಲ, ವಾಕ್ ಮಾಡೋದಕ್ಕೂ ಬಿಡಲ್ಲ ಅಂತ. ಈ ಹಿನ್ನೆಲೆಯಲ್ಲಿ ನೀವೇ ಬಂದು ನೋಡಿ ಅಂತ ಕೋರ್ಟ್ಗೆ ಕೂಡ ಹೇಳಲಾಗಿತ್ತು. ಈ ಸಂಬಂಧ ಪ್ರಾಧಿಕಾರದವರು ಹೋಗಿ ನೋಡಿದ್ರು, ಅಲ್ಲಿ ಏನೇನಿದೆ ವ್ಯವಸ್ಥೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸಲಾಗಿತ್ತು. ಸೊ ಹಾಗಾಗಿ ಇವತ್ತು ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಒಂದು ಆದೇಶ ಪ್ರಕಟ ಆಗತ್ತೆ, ಮಹತ್ವದ ಆದೇಶ. ಆ ಆದೇಶ darshan ಪರವಾಗಿರುತ್ತಾ ಏನು ಎತ್ತ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಬಗ್ಗೆ ಡೀಟೇಲ್ಸ್ ನೀಡೋದಾದ್ರೆ?
ನಿತ್ಯ ಈಗಾಗಲೇ ಏನು darshan renukaswamy ಕೊಲೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೈಲಿನಲ್ಲಿರುವಂತದ್ದು, ಜೈಲಿನಲ್ಲಿ ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ಬೇಕು ಅಂತ ಹೇಳಿ ಬೇಡಿಕೆಯನ್ನ ಇಟ್ಟಿರುವಂತದ್ದು. ಈ ಬಗ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 57ನೇ CCH ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ ನಡೀತಿದೆ. ಇವತ್ತು ಆ ಅರ್ಜಿಯ ಅಂತಿಮ ತೀರ್ಪು ಬರುವಂತ ಸಾಧ್ಯತೆಗಳು ಇರುವಂತದ್ದು. ಯಾಕಂದ್ರೆ ಇತ್ತೀಚೆಗಷ್ಟೇ ಕಾನೂನು ಪ್ರಾಧಿಕಾರ ನ್ಯಾಯಾಲಯದ ಸೂಚನೆ ಮೇರೆಗೆ ಜೈಲಿಗೆ ಭೇಟಿಯನ್ನು ನೀಡಿ ವರದಿಯನ್ನ ಸಲ್ಲಿಕೆಯನ್ನ ಮಾಡಿತ್ತು. ವರದಿಯನ್ನ ಆಧರಿಸಿ ಪರಿಶೀಲನೆ ನೀಡಿ ಒಂದು ಆದೇಶವನ್ನು ನ್ಯಾಯಾಲಯ ಕೊಡಬೇಕಿತ್ತು. ಆದ್ರೆ ಇದಕ್ಕೆ darshan ಪರ ವಕೀಲರು ಕೂಡ ನಮಗೆ ವಾದ ಮಂಡಿಸ್ಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಕೇಳ್ಕೊಂಡ ಹಿನ್ನೆಲೆ ಅದು ಮುಂದೂಡಿಕೆ ಆಗಿತ್ತು. ಅದರ ಹಿನ್ನೆಲೆ ಈಗಾಗಲೇ ವಾದ ಪ್ರತಿವಾದ ಎರಡನ್ನೂ ಕೂಡ ನ್ಯಾಯಾಲಯ ಆಲಿಸಿರುವಂತದ್ದು. ಹೀಗಾಗಿ ಇವತ್ತು ಬಹುತೇಕವಾಗಿ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ನೀಡಿರುವಂತಹ ವರದಿಯ ಜೊತೆಗೆ ಏನು ಪಿಪಿ ಅವರು ಇರ್ಬೋದು, ಅದ್ರ ಜೊತೆಗೆ darshan ಪರ ವಕೀಲರು ಸಲ್ಲಿಕೆ ಮಾಡಿರುವಂತಹ ದಾಖಲಾತಿಗಳು, ಅದರ ಜೊತೆಗೆ ಮಾಹಿತಿಗಳನ್ನ ಆಧಾರವಾಗಿಟ್ಕೊಂಡು ನ್ಯಾಯಾಲಯ ಒಂದು ಆದೇಶ ಕೊಡುವಂತ ಸಾಧ್ಯತೆ ಇರುವಂತದ್ದು. ಇದರ ಜೊತೆಗೆ ಈಗಾಗಲೇ ಏನು SPP ಅವರು ಒಂದು ಮೆಮೋವನ್ನು ಹಾಕಿರುವಂತದ್ದು, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಆದಷ್ಟು ಬೇಗ ಟ್ರಯಲ್ ಅನ್ನ ನಡೆಸಬೇಕಂತ ಸೂಚನೆಯನ್ನು ಕೊಟ್ಟಿತ್ತು. ಆದ್ರೆ ಇಲ್ಲಿ ಆ ರೀತಿಯಾಗಿ ಒಂದು ಟ್ರಯಲ್ ಅನ್ನು ನಡೆಸಲಿಕ್ಕೆ ಅವಕಾಶಗಳನ್ನ ಮಾಡಿಕೊಡ್ತಾ ಇಲ್ಲ. ಒಬ್ಬೊಬ್ಬರೇ ಆರೋಪಿ ಬಂದು ಡಿಸ್ಚಾರ್ಜ್ ಅರ್ಜಿಗಳನ್ನ ಹಾಕೊಳ್ತಾ ಇರುವಂತದ್ದು. ಹೀಗೆ ಒಬ್ಬೊಬ್ರು ಏಕಕಾಲಕ್ಕೆ ಎಲ್ಲರೂ ಹಾಕೊಳ್ಬೋದು, ಆದ್ರೆ ಒಬ್ಬೊಬ್ಬರೇ ಡಿಸ್ಚಾರ್ಜ್ ಅರ್ಜಿಯನ್ನ ಹಾಕುವ ಮುಖಾಂತರ ಸಮಯವನ್ನ ವಿಳಂಬವನ್ನ ಮಾಡ್ತಾ ಇರುವಂತದ್ದು. ಉದ್ದೇಶಪೂರ್ವಕವಾಗಿ ಈ ರೀತಿಯಾಗಿ ಡಿಸ್ಚಾರ್ಜ್ ಅರ್ಜಿಯನ್ನ ಹಾಕೊಂಡು ಇದನ್ನ ವಿಳಂಬ ಮಾಡ್ತಾ ಇದ್ದಾರೆ ಅಂತ ಕೂಡ ಆರೋಪವನ್ನು ಮಾಡಿದ್ರು. ಈ ಸಂಬಂಧ ಅದಕ್ಕೂ ಕೂಡ ಮೆಮೊ ಹಾಕಿರುವ ಅರ್ಜಿಯನ್ನು ಕೂಡ ಇವತ್ತು 57ನೇ CCH ನ್ಯಾಯಾಲಯ ಒಂದು ಅದರ ಆದೇಶವನ್ನು ಕೂಡ ಕೊಡುವಂತದ್ದು. ಅದರಂತೆ ಒಂದು ವೇಳೆ ಯಾವಾಗ ಪ್ರಕರಣದ ಟ್ರಯಲ್ ನಡಿಬೇಕು, ಎಷ್ಟು ದಿನದೊಳಗೆ ನಡಿಬೇಕು, ಇಲ್ಲ ಇಂತಿಷ್ಟು ಸಮಯದೊಳಗೆ ಶುರು ಮಾಡಿ ಅಂತೇಳಿ ನಿಗದಿ ಮಾಡುವ ಸಾಧ್ಯತೆಗಳನ್ನು ಇರ್ಬೋದು. ಇಲ್ಲ ಕಾನೂನಿನಡಿಯಲ್ಲಿ ಯಾವ ರೀತಿಯಾಗಿ ಟ್ರಯಲ್ ಆರಂಭ ಆಗ್ಬೇಕು ನ್ಯಾಯಸಮ್ಮತವಾಗಿ, ಆ ರೀತಿಯಾಗಿ ಟ್ರಯಲ್ ಅನ್ನ ಮಾಡಿ ಅಂತ ಸೂಚನೆ ಮಾಡುವಂತ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ darshanಗೆ ಈಗಾಗಲೇ ಏನು ಜೈಲು ಅಧಿಕಾರಿಗಳು ಬಹುತೇಕವಾಗಿ ನಾವೆಲ್ಲಾ ರೀತಿಯ ಸೌಲಭ್ಯಗಳನ್ನ ಕೊಟ್ಟಿದ್ವಿ. ಜೈಲಿನ ಮ್ಯಾನ್ಯಲ್ ಪ್ರಕಾರ ಒಬ್ಬ ವಿಚಾರಣಾಧೀನ ಕೈದಿಗೆ ಸಿಗಬೇಕಾಗಿರುವಂತ ಕನಿಷ್ಠ ಸೌಲಭ್ಯಗಳು ಅದನ್ನು ಕೂಡ ಪಾಲನೆ ಮಾಡಿದ್ವಿ. ಅದ್ರ ಜೊತೆಗೆ ನ್ಯಾಯಾಲಯ ಸೂಚನೆಯ ಬಳಿಕವೂ ಕೂಡ ಅವ್ರಿಗೆ ಸಿಗಬೇಕಾದಂತ ಕೆಲವು ಸೌಲಭ್ಯಗಳನ್ನು ಕೂಡ ಕೊಟ್ಟಿದ್ವಿ. ಆದ್ರೆ ವಾಕಿಂಗ್ ಅನ್ನ ಮಾಡ್ಲಿಕ್ಕೆ ಬೇಕಾಗಿರುವಂತಹ ನಿಖರವಾದ ಮತ್ತು ಅದಕ್ಕೆ ಒಳ್ಳೆಯ ವಾತಾವರಣ ಇಲ್ಲದ ಹಿನ್ನೆಲೆಯಲ್ಲಿ ಒಂದು ವೇಳೆ ಅವರು ಸೆಲ್ನಿಂದ ಆಚೆ ಬಂದು ವಾಕಿಂಗ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಅಕ್ಕಪಕ್ಕದ ಸೆಲ್ನಲ್ಲಿರುವಂತಹ ವಿಚಾರಣಾ ಕೈದಿಗಳು ಇಲ್ಲ ಸಜಾ ಕೈದಿಗಳೇನಿರುತ್ತೆ ಅವರೆಲ್ಲ ಕೂಗಾಡುವಂತ ಕೆಲಸವನ್ನ ಮಾಡ್ತಾರೆ. ಅದಷ್ಟೇ ಅಲ್ಲದೆ ವಾಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಹೊರಗಡೆಯಿಂದ ಅಪಾರ್ಟ್ಮೆಂಟ್ಗಳಿಂದ ಜೈಲು ಕಾಣಿಸುವ ಹಿನ್ನೆಲೆಯಲ್ಲಿ ಸೊ ಅಲ್ಲಿಂದ ಫೋಟೋ ತೆಗೆದು ವೈರಲ್ ಆಗುವ ಸಾಧ್ಯತೆ ಇರುತ್ತೆ. ಹಿಂದೆ ಕೂಡ ಇದೇ ರೀತಿಯಾಗಿ ಫೋಟೋಗಳು ಏನು darshanಗೆ ರಾಜ್ಯಾತೀತ ಆಗಿದ್ದು ಕೂಡ ನೋಡಿದ್ವಿ, ಅದರ ಫೋಟೋಗಳು ವೈರಲ್ ಆಗಿದ್ವಿ. ಹೀಗಾಗಿ ಜೈಲಿನ ಅಧಿಕಾರಿಗಳು ಅದನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿಲ್ಲ ಅನ್ನೋದು ಕೂಡ ಒಂದು ಕಾನೂನು ಪ್ರಾಧಿಕಾರ ಹೋದಂತ ಸಂದರ್ಭದಲ್ಲಿ ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ರು. ಇವೆಲ್ಲವನ್ನು ಕೂಡ ಒಂದು ಪರಿಶೀಲನೆ ಮಾಡಿದಂತ ನ್ಯಾಯಾಲಯ ಇವತ್ತು ಏನು ತೀರ್ಪನ್ನು ಕೊಡುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ. ನೀತಿ.
Okay, thank you.